ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ವಿಭೀಷಣನಿಗೆ ಅಭಯವನ್ನು ಕೊಟ್ಟದ್ದು ಎಂಬ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಮಹಾತ್ಮನಾದ ಶ್ರೀರಾಮನು ಹನುಮಂತನ ಮಾತನ್ನು ಕೇಳಿ ಅತ್ಯಂತ ಸಂತೋಷಯುಕ್ತನಾಗಿ, ಎಲೈ ಕಪಿಶ್ರೇಷ್ಠರೇ, ವಿಭೀಷಣನಲ್ಲಿ ಗುಣವಿದ್ದರೂ ದೋಷವಿದ್ದರೂ ನಮಗೆ ಆತನ ಗುಣ ದೋಷಗಳನ್ನು ವಿಚಾರಿಸುವುದಕ್ಕೆ ಕಾರಣವಿಲ್ಲ. ಆತನು ನಮ್ಮ ಶರಣು ಹೊಕ್ಕು ನಮ್ಮಲ್ಲಿ ಮಿತ್ರತ್ವವನ್ನು ಬಯಸಿ ಬಂದದ್ದರಿಂದ ಸರ್ವಥಾ ಆತನನ್ನು ಪರಿಗ್ರಹಿಸಬೇಕಲ್ಲದೆ ನಿಗ್ರಹಿಸುವುದು ಉಚಿತವಲ್ಲ. ಆದ್ದರಿಂದ ಮಹಾತ್ಮರಿಗೆ ಕೀರ್ತಿ ಬರುವ ಅದರಿಂದ ಮಹಾತ್ಮರಿಗೆ ಕೀರ್ತಿ ಬರುವುದಲ್ಲದೆ ಅಪಕೀರ್ತಿ ಬರದು ಎಂದು ನುಡಿದನು. ಆ ಮಾತನ್ನು ಕೇಳಿ ಸುಗ್ರೀವನು ವಿಚಾರವುಳ್ಳವನಾಗಿ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ವಿಭೀಷಣನು ಎಂಥವನಾದರೂ ಆಗಲಿ, ಇಂಥ ಆಪತ್ತು ಬಂದ ಸಮಯದಲ್ಲಿ ತನ್ನ ಅಣ್ಣನಾದ ರಾವಣನನ್ನು ಬಿಟ್ಟು ಬಂದದ್ದರಿಂದ ಈತನನ್ನು ನಂಬಿ ಆಶ್ರಯವನ್ನು ಕೊಡುವುದು ಹೇಗೆ ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಮುಗುಳು ನಗೆಯಿಂದ ಲಕ್ಷ್ಮಣನ ಮುಖವನ್ನು ನೋಡಿ, ಲಕ್ಷ್ಮಣ, ಈ ಸುಗ್ರೀವನ ಬುದ್ಧಿ ಚಾತುರ್ಯವನ್ನು ಏನೆಂದು ಹೇಳಬೇಕು? ಧರ್ಮಶಾಸ್ತ್ರಗಳನ್ನು ಅರಿಯದೆ ಬಲ್ಲವರಾದ ಹಿರಿಯರ ಸೇವೆಯನ್ನು ಮಾಡದವನು ಇಂತಹ ಮಾತುಗಳನ್ನು ಆಡಲಾರನು. ಆದರೂ ಇಲ್ಲಿ ಒಂದು ಸೂಕ್ಷ್ಮವಾದ ವಿಚಾರವುಂಟು. ರಾಜನೀತಿಯ ಪ್ರಕಾರ ಅರಸರು ತಮ್ಮ ಶತ್ರುಗಳನ್ನು ಅವರ ವಂಶದವರನ್ನು ನಂಬಬಾರದು. ನಂಬಿದರೆ ಅವರು ಸಮಯ ನೋಡಿ ನಮ್ಮನ್ನು ವಂಚಿಸುವರು. ಮಿತ್ರರು ಮಿತ್ರ ವಂಶದವರು ಯಾವಾಗಲೂ ಹಿತವನ್ನೇ ಬಯಸುವರು. ವಿಭೀಷಣನು ಶತ್ರುವಿನ ಸಮೀಪದಿಂದ ಬಂದ ಕಾರಣದಿಂದ ಈತನು ಒಳ್ಳೆಯವನಾದರೂ ಈತನಲ್ಲಿ ಸಂಶಯ ಉಂಟಾಗಿರುವುದು. ಆದರೆ ವಿಭೀಷಣನು ರಾಜ್ಯವನ್ನು ಬಯಸಿ ಬಂದಿದ್ದಾನೆ. ನಾವು ರಾಕ್ಷಸ ವಂಶೀಯರಲ್ಲವಾದ್ದರಿಂದ ನಮಗೇನು ರಾ ಲಂಕಾ ರಾಜ್ಯದಲ್ಲಿ ಆಸೆ ಇಲ್ಲವೆಂಬುದು ಅವನಿಗೆ ಗೊತ್ತಿದೆ. ರಾಕ್ಷಸರಿಗೆ ಇಂತಹ ವಿವೇಕವೆತ್ತಣದೆಂದು ಸಂಶಯ ಬೇಡ. ವಿಭೀಷಣನು ನೀತಿಶಾಸ್ತ್ರ ರಹಸ್ಯವನ್ನು ಬಲ್ಲ ವಿವೇಕಿಯಲ್ಲದೆ ಸಾಮಾನ್ಯನಾದ ರಾಕ್ಷಸನಲ್ಲ. ಆದ ಕಾರಣ ಆತನನ್ನು ನಾವು ಅಂಗೀಕರಿಸಬೇಕಲ್ಲದೆ ಪರಿತ್ಯಾಗ ಮಾಡುವುದು ಉಚಿತವಲ್ಲ. ಲೋಕದಲ್ಲಿ ವ್ಯಗ್ರ ಚಿತ್ತರಲ್ಲದೆ ಕೀರ್ತಿಯನ್ನು ಬಯಸುವ ಜ್ಞಾತಿಗಳು ಪ್ರಧಾನರು ದಾಯಾದಿಯೊಡನೆ ಸೇರುವುದಿಲ್ಲ. ವಿಭೀಷಣನು ಕೀರ್ತಿವಂತನಾಗಿ ತೇಜಸ್ವಿಯಾದ ಕಾರಣ ರಾವಣನೊಡನೆ ಇರಲು ಬಯಸಿಲ್ಲ ಎಂಬುದು ಯುಕ್ತವಾಗಿ ತೋರುತ್ತದೆ. ಆದ್ದರಿಂದ ಈತನು ರಾವಣನಿಗೆ ಹೆದರಿ ಬಂದಿದ್ದಾನೆ, ಇವನನ್ನು ಸ್ವೀಕರಿಸೋಣ ಎಂದು ಹೇಳಿ ಸುಗ್ರೀವನ ಕಡೆಗೆ ತಿರುಗಿ, ಮಿತ್ರ, ಎಲ್ಲರೂ ಭರತನಂಥ ಸಹೋದರರೇ ಆಗಿರುವುದಿಲ್ಲ, ನಿನ್ನಂಥ ಆಪ್ತಮಿತ್ರರು ಆಗಿರುವುದಿಲ್ಲ, ನಾನಾ ಬಗೆಯ ಜನರಿದ್ದಾರೆ ಎಂದು ಹೇಳಿದನು. ಈ ಮಾತನ್ನು ಆ ಮಾತನ್ನು ಕೇಳಿ ಸುಗ್ರೀವನು ಎದ್ದು ನಿಂತುಕೊಂಡು ಶ್ರೀರಾಮನಿಗೆ ಕೈಮುಗಿದು, ಶ್ರೀರಾಮ, ವಿಭೀಷಣನು ಅವಶ್ಯವಾಗಿ ರಾವಣನಿಂದ ಕಳುಹಿಸಲ್ಪಟ್ಟ ಬೇಹುಗಾರನಾಗಿ ಬಂದವನಲ್ಲದೆ ಸ್ವಬುದ್ಧಿಯಿಂದ ಬಂದವನಲ್ಲ. ಈತನಿಗೆ ತಕ್ಕ ನಿಗ್ರಹವನ್ನು ಮಾಡುತ್ತೇನೆ, ನೀನು ಕ್ಷಮಿಸು. ಕಪಟ ಬುದ್ಧಿಯಿಂದ ಬಂದ ಈತನು ನಿನ್ನ ಶರಣು ಹೊಕ್ಕು ವಿಶ್ವಾಸವನ್ನು ಹುಟ್ಟಿಸಿ ಸಮಯ ಬಂದಲ್ಲಿ ನಿನ್ನನ್ನೇ ಸಂಹರಿಸುವ ಉದ್ದೇಶವನ್ನು ಇಟ್ಟುಕೊಂಡಿರಬಹುದು. ಅಲ್ಲದಿದ್ದರೆ ಲಕ್ಷ್ಮಣನನ್ನಾದರೂ ಮೋಸ ಮಾಡಿ ಕೊಲ್ಲುವನು. ವಿಭೀಷಣನು ನಿನಗೆ ಅಪರಾಧ ಮಾಡಿದ ದುಷ್ಟನಾದ ರಾವಣನ ತಮ್ಮನಲ್ಲವೇ ಎಂದು ಹೇಳಿ ಸುಮ್ಮನಾದನು. ಶ್ರೀರಾಮನು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಸುಗ್ರೀವನನ್ನು ಕುರಿತು ಮೃದುವಾದ ಪ್ರೀತಿ ವಚನಗಳಿಂದ, ಸುಗ್ರೀವ, ಈ ವಿಭೀಷಣನು ಸಜ್ಜನನಾದರೂ ದುಷ್ಟನಾದರೂ ನನಗೊಂದು ಅಣುಮಾತ್ರವಾದರೂ ದ್ರೋಹ ಮಾಡಲಾರನು. ಸುಗ್ರೀವ, ನಾನು ಕೋಪಿಸಿಕೊಂಡರೆ ದೈತ್ಯ ದಾನವ ಯಕ್ಷ ರಾಕ್ಷಸ ಪಿಶಾಚಗಳನ್ನಾದರೂ ಬೆರಳ ತುದಿಯಿಂದ ವಧಿಸಬಲ್ಲೆನು. ಶರಣಾಗತನಾಗಿ ಬಂದವನನ್ನು ಶತ್ರುವಾದರೂ ರಕ್ಷಿಸಬೇಕು. ನೀನು ಪಾರಿವಾಳದ ಕಥೆಯನ್ನು ಕೇಳಿಲ್ಲವೇ? ತನ್ನ ಹೆಣ್ಣು ಹಕ್ಕಿಯನ್ನು ಅಪಹರಿಸಿದ ಗಿಡುಗನು ಒಂದು ಆಪತ್ಕಾಲದಲ್ಲಿ ಕಷ್ಟದಲ್ಲಿದ್ದಾಗ ಆ ಪಾರಿವಾಳವು ತನ್ನ ದೇಹವನ್ನೇ ಆಹಾರವಾಗಿ ಕೊಟ್ಟು ತನ್ನ ಆಹಾರವನ್ನೇ ಕೊಟ್ಟು ಗಿಡುಗನ ಪ್ರಾಣವನ್ನು ಉಳಿಸಿತು. ಒಂದು ಪಾರಿವಾಳದ ಹಕ್ಕಿಯು ತನ್ನ ಶತ್ರುವಾದ ಗಿಡುಗನಿಗೆ ಆಪತ್ತು ಬಂದಾಗ ದಯೆ ಹುಟ್ಟಿ ರಕ್ಷಿಸಿದ ಮೇಲೆ ನಮ್ಮಂಥ ಅರಸರು ಶರಣು ಹೊಕ್ಕವರಿಗೆ ಅಭಯವನ್ನು ಕೊಡದಿರಬಹುದೇ? ಕಣ್ವ ಮುನಿಯ ಮಗನಾದ ಕಂಡು ಮುನೀಶ್ವರನು ಹೇಳಿದ ಒಂದು ವಚನ ಉಂಟು, ಅದನ್ನು ಕೇಳು. ಶತ್ರುವಾದರೂ ಕಂಗೆಟ್ಟು ಬಂದು ಶರಣಾಗತನಾಗಿ ಕೈ ಮುಗಿದುಕೊಂಡು ತ್ರಾಹಿ ತ್ರಾಹಿ ಎಂದು ಬೇಡಿಕೊಂಡರೆ ಅವನನ್ನು ರಕ್ಷಿಸಬೇಕು. ಮೊದಲು ಕೊಬ್ಬಿದವನಾದರೂ ಕಂಗೆಟ್ಟು ಶರಣಾಗತನಾದ ಮೇಲೆ ಪ್ರಾಣವನ್ನಾದರೂ ಪರಿತ್ಯಾಗ ಮಾಡಿ ಆತನನ್ನು ರಕ್ಷಿಸುವುದೇ ಮಹಾತ್ಮರ ಕರ್ತವ್ಯ. ಶರಣಾಗತನನ್ನು ಉಪೇಕ್ಷೆ ಮಾಡಿ ಹೊರಡಿಸಿದರೆ ಶರಣಾಗತನಾಗಿ ಬಂದವನು ತನ್ನ ಪಾಪವನ್ನು ಆತನಿಗೆ ಕೊಟ್ಟು ಅವನ ಪುಣ್ಯವನ್ನು ತಾನು ತೆಗೆದುಕೊಂಡು ಹೋಗುವನು. ಶರಣಾಗತನಾದವನನ್ನು ರಕ್ಷಿಸಿದ ರಕ್ಷಿಸದವನಿಗೆ ಪಾಪವು ಸಂಭವಿಸಿ ಪುಣ್ಯವು ಕ್ಷೀಣವಾಗುವುದು. ಇಷ್ಟು ಮಾತ್ರವೇ ಅಲ್ಲದೆ ಅಪಕೀರ್ತಿಯು ಸಂಭವಿಸಿ ತನ್ನ ಬಲ ಪರಾಕ್ರಮಗಳಿಗೆ ಹಾನಿ ಬರುವುದು, ಕಡೆಯಲ್ಲಿ ನರಕ ಲೋಕ ಉಂಟಾಗುವುದು. ಈ ಪ್ರಕಾರದಲ್ಲಿ ನುಡಿದ ಆ ಮುನೀಶ್ವರನ ವಚನವು ಧರ್ಮಾರ್ಥ ಸಾಧನವಾಗಿ ಪ್ರಶಂಸನೀಯವಾಗಿದೆ. ಆದ್ದರಿಂದ ಸಮಸ್ತ ಪ್ರಾಣಿಗಳಿಗೂ ಅಭಯವನ್ನು ಕೊಟ್ಟು ರಕ್ಷಿಸುವುದೇ ನನ್ನ ಸತ್ಯವ್ರತ.
ರಾವಣನೇ ಬಂದು ಶರಣಾಗತನಾದರೂ ಅಭಯವನ್ನು ಕೊಡುತ್ತೇನೆ. ಈಗ ವಿಭೀಷಣನು ಬಂದು ಶರಣಾಗತನಾದ್ದರಿಂದ ಅವಶ್ಯವಾಗಿ ಆತನಿಗೆ ಅಭಯವನ್ನು ಕೊಟ್ಟೆನು. ಆತನು ನಮ್ಮನ್ನು ಸೇರಿಕೊಂಡು ಸುಖವಾಗಿರಲಿ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಸುಗ್ರೀವನು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ವಿಭೀಷಣನು ಶತ್ರುಸ್ಥಾನದಿಂದ ಬಂದದ್ದರಿಂದ ಅನುಮಾನದಿಂದಲೂ ಆತನ ಮನಸ್ಸನ್ನು ಪರೀಕ್ಷಿಸಿ ನೋಡಬೇಕೆಂಬ ಬುದ್ಧಿಯಿಂದಲೂ ಆತನನ್ನು ನಂಬಬಾರದೆಂದು ಹೇಳಿದೆನಲ್ಲದೆ ಮತ್ತೊಂದಲ್ಲ. ಲೋಕನಾಥನು ಧರ್ಮಶೀಲನೂ ಆದ ನಿನ್ನ ಮಾತಿಗೆ ಎದುರುಂಟೆ? ನನ್ನ ಅಂತರಾತ್ಮವು ವಿಭೀಷಣನು ಸಾಧುವೆಂದು ಹೇಳುತ್ತಿದೆ. ಮಹಾಪ್ರಾಜ್ಞನಾದ ವಿಭೀಷಣನು ನಮಗೆಲ್ಲರಿಗೂ ಸಖನಾಗಿ ನಮ್ಮೊಡನೆ ಇರಲಿ ಎಂದು ನಿವೇದಿಸಿದನು. ಆ ಮಾತನ್ನು ಕೇಳಿ ರಘುನಾಥನು ಅತ್ಯಂತ ಹರ್ಷಯುಕ್ತನಾಗಿ, ಪೂರ್ವದಲ್ಲಿ ದೇವೇಂದ್ರನು ಸ್ವರ್ಗಲೋಕದಿಂದ ಅಮೃತವನ್ನು ಅಪಹರಿಸಿಕೊಂಡು ಹೋದ ಗರುಡನೊಡನೆ ಪುನಃ ಸ್ನೇಹವನ್ನು ಬೆಳೆಸಿದಂತೆ ರಾವಣನ ತಮ್ಮನಾದ ವಿಭೀಷಣನು ಬಂದು ತನಗೆ ಶರಣಾಗತನಾಗಲು ಆತನಿಗೆ ಅಭಯವನ್ನು ಕೊಟ್ಟು ತನ್ನೊಡನೆ ಆಶ್ರಯವನ್ನಿತ್ತನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.